Hi, welcome back to my channel Door to Nature Food and More. ಇವತ್ತಿನ ದಿನ ವೈಕುಂಠ ಏಕಾದಶಿ ಅಲ್ಲ, ಅನ್ನ ಉಣೋದಿಲ್ಲ ನಾವು. ಆದರೆ ಪೂರ್ತಿ ಊಟ ಬಿಟ್ಟುಬಿಟ್ರೆ ಭಾಳ ತ್ರಾಸಾಗ್ತದೆ ಕೆಲವ್ರಿಗೆ ಉಪವಾಸ ಅಂದ್ರೆ. ಅದರ ಸಂಬಂಧ ಏನು ಮಾಡ್ತಾಯಿದ್ದೀನಿ ಈಗ, ದಶಮಿ ಅಂತ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಹೌದಲ್ಲ ಉಪ್ಪು ಹಾಕಿ ಎಣ್ಣೆ ಹಾಕಿಬಿಟ್ಟು ಇಲ್ಲಿ ಸ್ವಲ್ಪ ಲ್ಯೂಕ್ ವಾರ್ಮ್ ಅಂದರೆ ಸ್ವಲ್ಪ ವಾರ್ಮ್ ಇರಬೇಕಷ್ಟೇ, ಉಗುರು ಬೆಚ್ಚಗಂತೀವಲ್ಲ ಆ ರೀತಿ ಇದ್ದದ್ದು. ಈ ಹಾಲು ಪೂರ್ತಿ ಹಾಲು, ನೀರು ಕುಡಿಸಿಲ್ಲ ನಾನು, ಹಾಲಿನಲ್ಲೇ ಈ ಕಣಕ ಏನು ಮಾಡ್ತೀನಿ ಕಲಿಸ್ತೀನಿ ಈಗ. ನೋಡಿ, ಹಿಂಗೆ ಚೆನ್ನಾಗಿ ನಾದಿಬಿಟ್ಟು ಸ್ವಲ್ಪ ಎಣ್ಣೆ ಮೇಲೆ ಹಚ್ಚಿ ಈ ರೀತಿ ಇಟ್ಕೋಬೇಕು. ಒಂದು 2-3 ತಾಸು ಇದು ನೆನಿಬೇಕು. ಆಮೇಲೆ ದಶಮಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಈಗ ಹಾಲಿನೊಳಗೆ ಕಲಸಿದ ದಶಮಿ ಮಾಡ್ತಿದ್ದೀನಲ್ಲ ಇವತ್ತು ವೈಕುಂಠ ಏಕಾದಶಿಗೆ, ಅದಕ್ಕೊಂದು ಸೂಪರ್ ಆದ ನಿಮ್ಗೆ ಪಲ್ಯ ತೋರಿಸ್ತಾ ಇದ್ದೀನಿ. ಕ್ಯಾಬೇಜ್ ತೊಗೊಂಡಿದ್ದೀನಿ ನಾನು, ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕಿ ಇದರಲ್ಲಿ ಇದೆಲ್ಲ ಇದು ಪುಲ್ಲಿಂಗ್ ಇದು ಮಷೀನು, ಇದರಲ್ಲಿ ಅದನ್ನು ಸಣ್ಣಾಗಿ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡ್ಬಿಟ್ಟು ಸ್ವಲ್ಪ ವಟಾಣಿಗಳನ್ನು ತೊಗೊಂಡು ಬಿಡಿಸಿದ್ದೀನಿ ನಾನು. ಬಿಡಿಸ್ಬಿಟ್ಟು ಫ್ರೆಶ್ ವಟಾಣಿವು ಉಪ್ಪು ನೀರಲ್ಲಿ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಇಟ್ಟಿದ್ದೀನಿ ನೋಡಿ, ನೀರಲ್ಲಿ ತೊಳೆದ್ಬಿಟ್ಟು ಒಂದು ಹಾಕಿ ಉಪ್ಪು ಹಾಕಿದ್ದೀನಿ ಇವಕ್ಕೊಂದಿಷ್ಟು ಹಾಕಿ ಒಂದು ಬೇಯಿಸ್ಕೋಬೇಕು ಮೊದಲು. ಸಿಂಪಲ್ ಆದ ಒಂದು ಕ್ಯಾಬೇಜ್ ಪಲ್ಯ ನೋಡಿ, ಅದರಲ್ಲಿ ಹೆಚ್ಕೊಂಡಿದ್ದೀನಲ್ಲ. ಈಗ ಇದಕ್ಕೆ ಮೇಲೆ ಉಪ್ಪು ಹಾಕಿದ್ದೀನಿ, ಆಮೇಲೆ ಬೇಯಿಸಿದ್ದು ಬಟಾಣಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಅಂತೂ ಅದು ಕ್ಯಾಬೇಜ್ನಲ್ಲೇ ಹಾಕಿ ಹೆಚ್ಕೊಂಡಿದ್ದೀನಿ ಅದೇ ಮಷೀನಲ್ಲಿ. ಆಮೇಲೆ ಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಇಂಗು, ಉಪ್ಪು ಹಾಕಿಟ್ಟಿದ್ದೀನಿ. ಈಗ ಇದನ್ನು ಒಗ್ಗರಣೆ ಹಾಕ್ತೀನಿ ನೋಡಿ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ 2 ಕಡಲೆಬೇಳೆ ಹಾಕಿದ್ದೀನಿ. ಈಗ ಇವು ಚಟಪಟ ಅನ್ಬೇಕಷ್ಟೇ. ಅಂದಿಂದ ಇದನ್ನೇನು ಮಾಡ್ತೀನಿ, ಎಲ್ಲ ಮಾಡಿ ಇಟ್ಕೊಂಡಿದ್ದು ಇದಕ್ಕೆ ಹಾಕಿಬಿಡ್ತೀನಿ. ಆಮೇಲೆ ಅದ್ರೊಳಗೆ ನೀರು ಇರ್ತದಲ್ಲ, ನೀರು ನೋಡ್ಕೊಂಡು ಹಾಕಬೇಕು. ಈಗ ಇದ್ರೊಳಗೆ ಹಿಂಡಿದ್ರೊಳಗೆ ಸಾಕಷ್ಟು ನೀರು ಇರ್ತದೆ ಕ್ಯಾಬೇಜ್ನೊಳಗೆ. ನೋಡಿ ಹಾಕ್ತಾಯಿದ್ದೀನಿ ನೋಡಿ, ಹಾಕ್ಬಿಡ್ತೀನಿ. ಚೆನ್ನಾಗಿ ಏನಾಗಬೇಕು ಮಿಕ್ಸ್ ಮಾಡಬೇಕು. ಇದು ನೋಡಿ ಕ್ಯಾಬೇಜ್ ಮತ್ತು ವಟಾಣಿ ಪಲ್ಯ ಇದೆ. ದಶಮಿ ಸಂಬಂಧ ಮಾಡ್ಲಿಕ್ಕತ್ತೀನಿ ನಾನು. ಇದಕ್ಕೇನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ ನಾನು ಇವತ್ತು. ಬೈತಾ ಇದೆ ಈಗ ಸ್ವಲ್ಪ, ಅದರೇ ನೀರು ಹೆಚ್ಚಿಗೆ ಹಾಕಿಲ್ಲ ನಾನು. ಸ್ವಲ್ಪ ಇದು ಅಗಿ ಬೆತ್ತಗಾಗಬಾರ್ದು, ಸ್ವಲ್ಪ ಕ್ರಂಚಿ ಇದ್ರೇ ಚಲೋ. ಇದು ಡಿಶ್ ಔಟ್ ಮಾಡಿಂದ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ನೋಡಿ ಈಗ ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಉದುರಾಗಿ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಪಲ್ಯ, ವಾವ್. ನೋಡಿ ಇದನ್ನು ಹಿಂಗಾಗಿ ಪೀಸ್ ಫ್ರೆಶ್ ಇದು ಮಟರ್ ಬರ್ತಾವಲ್ಲ ಈಗ, ಹಿಂಗಾಗಿ ಚಲೋ ಎಲ್ಲನೂ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತದೆ ಪಲ್ಯ.
ನೋಡಿ, ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಇದು ನಿಮ್ಗೆ ಲೈಕ್ ಆಗಿದ್ದರೆ ನನಗೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ನೋಡಿ, ಈಗ ದಶಮಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಈ ಥರ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಚಪಾತಿ ಮಾಡ್ತೀವಲ್ಲ ಅದೇ ಥರ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಬೇಕು ಅಷ್ಟೇ, ಹೆಚ್ಚಿಗೆ ಚಲೋ ಆಗ್ತಾವೆ ಇವು ಭಾಳ. ನೋಡಿರಿ, ಈಗ ಹಾಲಿನ ದಶಮಿ ಎಷ್ಟು ಚೆನ್ನಾಗಿ ಆಗಿವೆ, ಎಲ್ಲ ಉಬ್ಬಿ ಉಬ್ಬಿ ಬಂದಿದೆ ಎಲ್ಲ ಕಡೆ. ಇದು ಟೇಸ್ಟು ಒಂಥರ ಬೇರೆಯೇ ಇರ್ತದೆ. ಇದು ಉಪವಾಸಕ್ಕೆ ನಡೀತದೆ. ಇದು ಇದೇ ರೀತಿ ಮಾಡಬೇಕು. ಅಗದಿ ನಿಮಗೆ ಅನ್ನನೂ ಹಾಗೆ ತಿನ್ನಬೇಕು ಅಂತ ಅನಿಸುತ್ತಂದ್ರೆ ಸ್ವಲ್ಪ ಅಕ್ಕಿ ಹುರಿದುಬಿಟ್ಟು ಅನ್ನ ಮಾಡ್ಕೋಬೇಕು, ನಡೀತದೆ, ಅದು ನಡೀತದೆ. ಅದೇ ಹೇಳ್ತೀನಲ್ಲ, ಶರೀರೋ ರಕ್ಷತಿ ಧರ್ಮ ಅಂತ. ಹಂಗೆ ನಮ್ಮ ಶರೀರ ಉಳಿಸ್ಕೊಂಡು ನಾವು ಧರ್ಮ ಮಾಡಬೇಕು. ಅದು ಒಂದೊಂದು ರೀತಿ ಹಂಗೆ ಆಗ್ತದೆ ಅದು. ಅದಕ್ಕೆ ಈ ಸಲ ಚಪಾತಿ ಮಾಡಿಕೊಂಡು ನೋಡಿ ನೀವು ಈ ರೀತಿ. ನೋಡಿರಿ, ಈಗ ಇದು ಸಾಯಂಕಾಲ ಉಪವಾಸ ಮಾಡಬೇಕಲ್ಲ, ಅದಕ್ಕೆ ಇದು ಈ ರೀತಿ ಥಾಲಿ ತಯಾರಾಗಿದೆ. ಕ್ಯಾಬೇಜ್ ಪಲ್ಯ, ಅದಕ್ಕೂ ಈರುಳ್ಳಿ ಇಲ್ಲ ಬೆಳ್ಳುಳ್ಳಿ ಇಲ್ಲ, ಒಂದು ಚಟ್ನಿ ಪುಡಿ, ಹಾಲೊಂದು 2 ದಶಮಿ, ಇಷ್ಟು ತಿಂದುಬಿಟ್ರೆ ಉಪವಾಸ ಯಾರಿಗೆ ನಿಮಗೆ ಪೂರ್ತಿ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲವೋ ಅವ್ರ ಈ ರೀತಿ ಮಾಡ್ಕೋಬೋದು. ನಿಮಗಿದು ಲೈಕ್ ಆಗಿದ್ದರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.